ಆತ್ಮೀಯರೇ, ಇದು ಕಾರವಾರದ ನರ್ಸರಿ ಸಸ್ಯೋದ್ಯಾನ. ಇಲ್ಲಿ ಅನೇಕ ಬಗೆಯ ಸಸ್ಯಗಳು ಸಸ್ಯಗಳನ್ನು ಸಂಗ್ರಹಿಸಿದ್ದಾರೆ. ಈ ಕಾರವಾರ ಹಾಗೂ ಕಡಾವಲಿ ಕರಾವಳಿ ತೀರದ ನಗರಗಳು ಜನರೆಲ್ಲ ಭಾಳ ಪ್ರಕೃತಿ ಪ್ರಿಯರು, ಸಸ್ಯ ಪ್ರಿಯರು ಮತ್ತು ಸೃಷ್ಟಿ ಪ್ರಿಯರು. ಆದ್ದರಿಂದ ಇವರು ಅನೇಕ ಬಗೆಯ ಸಸ್ಯಗಳನ್ನು ತಮ್ಮ ಮನೆಯ ಮುಂದೆ ಹಾಗೂ ತೋಟದಲ್ಲಿ ಬೆಳೆಸುವ ಒಂದು ಹವ್ಯಾಸವುಳ್ಳವರು. ಯಾಕಂದರೆ ಸೃಷ್ಟಿಯನ್ನು ಆರಾಧಿಸುವ ಇವರು ಪ್ರಕೃತಿಯನ್ನು ಯಾವತ್ತೂ ಪ್ರೀತಿಸುವವರು. ಆ ದಿಶೆಯಲ್ಲಿ ಗ್ರಾಹಕರು, ಜನರು ಇಲ್ಲಿ ಬಂದು ತಮಗೆ ಬೇಕಾದ ಸಸ್ಯಗಳನ್ನು ಆಯ್ದುಕೊಂಡು ಹೋಗಿ ತಮ್ಮ ಮನೆಯಲ್ಲಿ, ಮನೆಯ ಮುಂದೆ ಹಾಗೂ ರಸ್ತೆಯ ಬದಿಯಲ್ಲಿ ಆ ಸಸ್ಯಗಳನ್ನು ನೆಟ್ಟು ತಮ್ಮ ಪ್ರಕೃತಿ ಪ್ರೇಮವನ್ನು ಮೆರೆಯುತ್ತಾರೆ. ಈ ದಿಶೆಯಲ್ಲಿ ಈ ಒಂದು ಸಸ್ಯೋದ್ಯಾನಕ್ಕೆ ನಾನು ಭೇಟಿ ನೀಡಲಾಗಿ ಅನೇಕ ಬಗೆಯ ಇವುಗಳ ಹೆಸರುಗಳೆಲ್ಲ ನಮಗೆ ಗೊತ್ತಿಲ್ಲ. ಆದರೂ ಸಹ ವೀಕ್ಷಕರಿಗೆ ಇದನ್ನು ತೋರಿಸಬೇಕು ಅನ್ನೋ ಒಂದು ಹಂಬಲದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಬಹಳ ಆಕರ್ಷಕ ವಿವಿಧ ಮನೆಯ ವಿವಿಧ ನಮೂನೆಯ ಸಸ್ಯಗಳು ಬಹಳ ಅದ್ಭುತ. ಅನೇಕ ಬಗೆಯ ಸಸ್ಯಗಳು. ಅಬ್ಬಾ, ಎಂಥ ಆಶ್ಚರ್ಯ ಮತ್ತು ಅದ್ಭುತ! ಅಪಾರ ಸಸ್ಯಗಳು. ನಾವು ಅನೇಕ ಸಸ್ಯಗಳಿಗೆ ಹೆಸರನ್ನು ಸಹ ಸೂಚಿಸಲಾಗಿಲ್ಲ. ಆ ದಿಶೆಯಲ್ಲಿ ನೋಡಿ ಎಷ್ಟು ಅದ್ಭುತ ಮತ್ತು ರಮ್ಯ ಮನೋಹರ. ಒಂದು ಸಸ್ಯದ ಎಲೆ ಇನ್ನೊಂದು ಸಸ್ಯದಂತೆ ಇರುವುದಿಲ್ಲ. ಬಣ್ಣಗಳಲ್ಲಿ, ಆಕಾರಗಳಲ್ಲಿ, ಹೂವುಗಳಲ್ಲಿ ಎಲ್ಲವೂ ವೈವಿಧ್ಯಮಯ. ಈ ಸಸ್ಯಲೋಕವೇ ಒಂದು ಕೌತುಕ ಮತ್ತು ವಿಸ್ಮಯ.
ಮಾರಾಟ ಮಾಡ್ತಾರೆ. ಒಂದು ಎರಡು ಒಂದು ಎಲೆ.